ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನ ವಿಕ್ಕಲವನ ವಶವಹೂದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ತನ್ನ ವಿಕಲವನ ವಶವಹೂದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದು ರಂಗ.
ತೊರೆಯಪುರದ ನದಿಯ ದಡದಲ್ಲಿ ವೆಂಕಟರಮಣ ಅನಾಥನಾಗಿ ಬಿದ್ದಿದ್ದ ವೃದ್ಧ ಸುಬ್ಬಣ್ಣನನ್ನು ಕಾಣುತ್ತಾನೆ. ಸುಬ್ಬಣ್ಣನ ಬಳಿ ಉಪಯೋಗವಿಲ್ಲದೆ ಇದ್ದ ಪಿಟೀಲನ್ನು ತನಗೆ ಮಾರುವಂತೆ ಕೇಳುತ್ತಾನೆ. ಮೋಹ ಬೇಡವೆಂದು ಸುಬ್ಬಣ್ಣ ನದಿಯಲ್ಲಿ ತೇಲಿಬಿಟ್ಟ ಪಿಟೀಲನ್ನು ವೆಂಕಟರಮಣ ಮತ್ತೆ ಹಿಂತಿರುಗಿ ತಂದುಕೊಡುತ್ತಾನೆ. ಸುಬ್ಬಣ್ಣ ಅವನ ಉಪಕಾರಕ್ಕೆ ಪ್ರತ್ಯುಪಕಾರವೆಂಬಂತೆ ಸಂಗೀತ ಕಲಿಸತೊಡಗುತ್ತಾನೆ. ಅದೇ ಊರಿನ ಸುಬೇದಾರರ ಮನೆಗೆ ಗಂಡು ಬರುತ್ತದೆ.
ನಿನ್ನ ಹೆಸರೇನಮ್ಮ?
ಲಲಿತಾ.
ನಿನ್ಗೆ ಅಡ್ಗೆ ಮಾಡಕ್ ಬರುತ್ತಾ?
ಹ್ಮ್.
ಹಾಡು ಹೇಳಕ್ ಬರುತ್ತೇನಮ್ಮ?
ಹಾಡ್ತಾಳೆ ಹಾಡ್ತಾಳೆ, ದಿನಾ ಪೂಜೆ ಮಾಡ್ಬೇಕಾದ್ರೆ ಅವರ ಅಮ್ಮನ ಜೊತೆಗೆ ಹಾಡ್ತಾಳೆ.
ಹಾಗಾದ್ರೆ ಒಂದ್ ದೇವ್ರ ನಾಮ ಹೇಳು ನೋಡೋಣ.
ಹಾಡ್ತಾ ಇರ್ಲೇನೋ, ಆದ್ರೆ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ ಅಲ್ವಾ ಪದ್ದಮ್ಮ?
ಹಾ ಹೌದೌದು, ನಿನ್ನೆ ಬೇಡ ಬೇಡ ಅಂತಂದ್ರೂ ಜಾಸ್ತಿ ಪಾನ್ಕ ಕುಡಿದ್ಬಿಟ್ಲು, ಅದಕ್ಕೆ ಗಂಟ್ಲು ಕಟ್ಟಿದೆ.
ನೋಡಿ ಪದ್ದಮ್ಮ, ನಮ್ಮ ಮನೆಗೆ ಸೊಸೆಯಾಗಿ ಬರೋಳು ಮನೆ ಕೆಲಸ ಕಲ್ತಿರ್ಬೇಕು. ಹಬ್ಬ ಹರಿದಿನಗಳಲ್ಲಿ ಸಂಪ್ರದಾಯದ ಹಾಡನ್ನ ಮುಖ್ಯವಾಗಿ ಹಾಡಬೇಕು. ಎಲ್ಲಿ ಒಂದು ಹಾಡು ಹೇಳಮ್ಮ ನೋಡೋಣ.
ಹೋಗ್ಲಿ ಬಿಡು, ಗಂಟ್ಲು ಸರಿ ಇಲ್ಲ ಅಂತಿದ್ದಾರೆ, ಇನ್ನೊಂದ್ಸಲಿ ಕೇಳಿದ್ರಾಯ್ತು.
ಲಲಿತಾ, ನಡಿಮ್ಮ, ಮೇಲಕ್ಕೆ ನಡಿ.
ಶ್ಯಾಮಾಜಿ ಹೆಸರೇ, ಮದುವೆ ಹೇಗೆ ಮಾಡಬೇಕು, ವರನ್ಗೆ ಏನೇನು ಕೊಡಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ರೆ ನಾವು ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಸ್ವಾಮಿ, ನೀವು ದೊಡ್ಡ ಹುದ್ದೆಯಲ್ಲಿರೋರು, ಸುಬೇದಾರರು, ಇಡೀ ತಾಲೂಕಿಗೆ ಮಹಾರಾಜರಿದ್ದಾಗೆ. ನಿಮ್ಗೆ ಹೇಳೋದೇನಿದೆ, ಲಕ್ಷಣವಾಗಿ ಎಂಟು ದಿನ ಲಗ್ನ ಮಾಡಿಕೊಡಿ. ಹುಡುಗನಿಗೆ ರೇಷ್ಮೆ ಮಗುಟ, ಶಲ್ಯ, ಬೆಳ್ಳಿ ಪಾತ್ರೆ ಇವೆಲ್ಲ ನಿಮಗೆ ಗೊತ್ತೇ ಇರೋದು. ಸಾಲಂಕೃತ ಕನ್ಯಾದಾನ ಮಾಡಿಕೊಡಿ ಸಾಕು.
ಪದ್ದಮ್ಮನವ್ರೆ, ಮದುವೆಗೆ ಬಂದು ನಮ್ಮ ಜನಕ್ಕೆ ಉಡುಗೊರೆ ಕೊಡೋದನ್ನ ಮರಿಬೇಡಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಮಾಡ್ತಾರೆ ಬಿಡೆ, ಅದನ್ನೆಲ್ಲ ಹೇಳ್ಬೇಕಾ ಅವ್ರಿಗೆ?
ನೀವೇನು ಚಿಂತೆ ಮಾಡಬೇಡಿಮ್ಮ, ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಶ್ಯಾಮಾಜಿ ಹೆಸರೇ, ಲಗ್ನ ಪತ್ರಿಕೆ ಯಾವಾಗ ಇಟ್ಕೊಳ್ಳೋದು?
ಆದಷ್ಟು ಬೇಗ, ಶುಭಸ್ಯ ಶೀಘ್ರಂ.
ಆಯ್ತು, ಹಾಗೆ ಆಗಲಿ.
ನಾವಿನ್ನು ಬರ್ತೀವಿ.
ಆಯ್ತು. ನೋಡು, ತುಂಬ ಬಾಯಾರಿಕೆ ಆಗ್ತದೆ, ಒಂದಿಷ್ಟು ಕುಡಿಯೋದಕ್ಕೆ ತಂಪಾಗಿ ಏನಾದ್ರು ಕೊಡಮ್ಮ.
ಆಹಾ, ವಧು ಪರೀಕ್ಷೆಗೆ ಬೀಗ್ರು ಬಂದಿದ್ದಕ್ಕೆ ಇಷ್ಟೊಂದು ಸುಸ್ತಾದ್ರೆ ಇನ್ನು ನಿಶ್ಚಿತಾರ್ಥ ಇದೆ, ಮದುವೆ ಇದೆ, ಆಗ ನಿಮ್ ಗತಿ?
ಮದುವೆ ಇನ್ನೂ ಬಹಳ ಸಮಯ ಇದೆ, ಆದ್ರೆ ನಮ್ಮ ಲಲಿತನ ಅವರು ಒಪ್ಪುದ್ರಲ್ಲ, ಈಗ ನನ್ನ ತಲೆ ಮೇಲೆ ದೊಡ್ಡ ಭಾರ ಇಳ್ದಾಗಾಯ್ತು.
ಅಲ್ರಿ, ನಮ್ ಲಲಿತಂಗೆ ಒಂದ್ ಪಾವ್ ಅಕ್ಕಿ ಹಾಕಿ ಅನ್ನ ಮಾಡಕ್ ಬರಲ್ಲ. ಅವಳು ಪಾಕಶಾಸ್ತ್ರ ಪ್ರವೀಣೆ ಅಂತ ಜಂಬ ಕೊಚ್ಕೊಂಡ್ರಿ. ನಾಳೆ ಅವಳು ಹೀಗೆ ಅತ್ತೆ ಮನೆಗೆ ಹೋದ್ರೆ ನಮ್ ಮರ್ಯಾದೆ ಹೋಗಲ್ವೇನ್ರಿ?
ಅಯ್ಯೋ, ಅತ್ತೆ ಮನೆಗೆ ನಾಳೆನೆ ಕಳಿಸ್ಬಿಡ್ತೀವಿನೇ, ಅದಕ್ಕೂ ಸಮಯ ಇದೆಯಲ್ಲ, ಹೇಳ್ಕೊಡು ನೀನೇನೆ.
ಆಯ್ತು, ಅಡ್ಗೆ ಏನೋ ಹೇಳ್ಕೊಡ್ತೀನಿ. ಹಾಡ್ ಹೇಳ್ಕೊಡೋರ್ನ ಎಲ್ಲಿಂದ ಹಿಡಿಲಿ?
ನೀನು ಅದು ಎಲ್ಲಿಂದ ಹಿಡಿತೀಯೋ, ಹೇಗೆ ಹೇಳಿಸ್ಕೊಡ್ತೀಯೋ ನನಗದೆಲ್ಲ ಗೊತ್ತಿಲ್ಲ, ಅದು ನಿನ್ನ ಕೆಲಸ. ನಂದೇನಿದ್ರು ಸುಬೇದಾರಕ್ಕೆ.
ಹೌದೌದು, ನಮ್ ಬೀಗಿತ್ತಿ ಬೇರೆ ಸಂಗೀತ ಬರೋದು ಮುಖ್ಯ ಅಂತ ಹೇಳಿದ್ದಾರೆ. ಈ ಕುಗ್ರಾಮದಲ್ಲಿ ಸಂಗೀತ ಗುರುಗಳನ್ನ ಎಲ್ಲಿಂದ ಹಿಡೀಲಿ?
ಈ ಹಸೆ ಮಣೆ ಹಾಡು ಅದು ಇದು ಹೇಳ್ಕೊಡಕ್ಕೆ ಗುರುಗಳು ಯಾಕೆ? ನೀನೇ ಹೇಳ್ಕೊಡೆ.
ತುಂಬಾ ಜನನೇ ಸೇರಿದ್ರು ಕಣೆ.
ಲಲಿತಾ, ಲಲಿತಾ, ನಾನು ಗೋಪಾಲ್ ಜೋಯ್ಸ.
ನಾನು ಬರ್ಬೇಕಿತ್ತೆ.
ನಾನು ಕಣೆ ಗೋಪಾಲ್ ಜೋಯ್ಸ.
ನಿನ್ ಮದ್ವೆಗೂ ಗಂಡಲ್ವೇನೆ?
ಏ ಬಾರೆ ಹೋಗೋಣ, ನಂಗ್ ಭಯ ಆಗತ್ತೆ ಬಾರೆ.
ಯಾಕೆ?
ಏ ಲಲಿತಾ, ಲಲಿತಾ.
ಅಮ್ಮ ಅವ್ರು ಬರ್ತಾ ಇದಾರಮ್ಮ.
ಯಾರೇ
ಅದೇ ಅವತ್ ಬಂದಿದ್ರಲ್ಲ ಅವರು.
ಅವರು ಅಂದ್ರೆ ಯಾರೇ?
ಅದೇಮ್ಮ ನನ್ನ ನೋಡಕ್ ಬಂದಿರ್ಲಿಲ್ವಾ ಅವರು?
ಓ, ಗೋಪಾಲ್ ಜೋಯಿಸ್ರು ತಂದೆನಾ?
ಅಲ್ಲಮ್ಮ ಅವ್ರೇ, ಅವ್ರು ಬರ್ತಾ ಇದಾರೆ, ಹೊಳೆಲ್ ಸ್ನಾನ ಮಾಡ್ಕೊಂಡ್ ಬರ್ತೀಯಾರೆ.
ಓ, ಅವರೇನಾ? ಬನ್ನಿ ಬನ್ನಿ. ಒಬ್ರೇ ಬಂದ್ರಾ?
ಹೌದು,
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹಾ, ಎಲ್ಲರೂ ಚೆನ್ನಾಗಿದ್ದಾರೆ.
ಬನ್ನಿ, ಒಳಗ್ ಬನ್ನಿ, ಕೂತ್ಕೊಳ್ಳಿ. ಸ್ನಾನಕ್ಕೆ ಸಿದ್ಧ ಮಾಡ್ಲಾ?
ಅಯ್ಯೋ ಬೇಡ ಬೇಡ, ನಂದಾಗ್ಲೇ ಸ್ನಾನ ಆಯ್ತು. ನಿಮ್ಮೂರು ತುಂಬಾ ಚೆನ್ನಾಗಿದೆ, ಅದರಲ್ಲಂತೂ ನಿಮ್ಮೂರು ಹೊಳೆ ಅದ್ಭುತ. ನೋಡಿದ ತಕ್ಷಣ ಈಜೋಣ ಅನಿಸ್ತು, ಅದಕ್ಕೆ ಹೊಳೆಲಿ ಇಳಿದು ಈಜಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಕುಡಿ,
ನಮ್ಮೂರ್ ಬಿಡಿ, ಕುಗ್ರಾಮ.
ಹಾಲು ತಗೊಳ್ಳಿ. ಏನು ಹೇಳ್ತಾ ಇದ್ರಿ? ಇಲ್ಲ, ತಗೊಳ್ಳಿ.
ಆಮೇಲೆ ಹಾ, ಏನ್ ಮಾಡ್ದೆ?
ಅವಳು ಅಳ್ತಾನೆ ಇದ್ಲು. ಅದಕ್ ನಾನೇನ್ ಮಾಡ್ದೆ ಗೊತ್ತಾ? ಬಾಯ್ಲಿ.
ಹೌದಾ, ಚೆನ್ನಾಗ್ ಮಾಡಿದ್ಯಾ. ನಿಂದಾಯ್ತೇನೆ?
ಹಾ.
ಲಲಿತಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಹ್ಮ್, ನಾನ್ ಮಾತಾಡಲ್ಲ,
ಯಾಕೆ?
ನನಗ್ ಭಯ ಆಗುತ್ತೆ.
ನಾನು ನೋಡೋಕ್ ಭಯ ಆಗೋ ಥರ ಇದ್ದೀನಾ?
ಹ್ಮ್.
ಏ ಭಯ ಅಂತ ಭಯ, ಮಾತಾಡ್ಸೆ.
ಏಯ್ ಸುಮ್ನಿರೆ.
ಹಾ ಹಾ ಹಾ, ಪಾಪ ಅವ್ರ ಊರಿಂದ ಬಂದಿದ್ದಾರೆ ನೀನ್ ನೋಡಕ್ಕೆ ಅಂತ. ಮಾತಾಡ್ಸೆ, ಜಂಬ ಮಾಡ್ತಾಳೆ ನೋಡೆ ಗೌರಿ.
ಬಾರೆ, ನಾವಿಲ್ಲಿದ್ರೆ ಅವಳಿಗೆ ಮಾತಾಡ್ಸಕ್ ನಾಚಿಕೆ ಆಗತ್ತನ್ಸುತ್ತೆ. ನಾವ್ ಹೋಗೋಣ ಬಾ.
ಏ ಬಾ, ನೀನು ಇಲ್ಲೇ ಮಾತಾಡ್ಸ್ತಾರು, ನಾವ್ ಅಲ್ಲಿ ಕಾಯ್ತಾ ಇರ್ತೀವಿ.
ಹೋಗ್ಬೇಡ್ರೆ, ಹೋಗ್ಬೇಡ್ರೆ, ಏ ಹೋಗ್ಬೇಡ್ರೆ, ಹೋಗ್.
ನನ್ ಕಂಡ್ರೆ ನಿನ್ಗಿಷ್ಟ ಇಲ್ವಾ? ಯಾಕೆ ಭಯ? ನಾನು ಚೆನ್ನಾಗಿಲ್ವಾ?
ನನಗ್ ಗೊತ್ತಿಲ್ಲ.
ನೋಡು, ನಾನು ಇವತ್ತಿಂದ ಮೂರು ದಿವಸ ನಿಮ್ಮನೇಲೇ ಇರ್ತೀನಿ. ನೀನು ನನಗೆ ಹೋಳಿಗೆ ಮಾಡಾಕ್ಬೇಕು, ನನಗೆ ಬೇಸರವಾದಾಗ ಹಾಡು ಹೇಳ್ಬೇಕು, ಅದನ್ನ ನಾನು ಕೇಳಬೇಕು, ಸರಿನಾ? ಏ, ಯಾಕೆ ಅಳ್ತಾ ಇದೀಯಾ? ಅಳುವಂಥದ್ದು ಏನಾಯ್ತು ಈಗ?
ನಂಗೆ ಅಡ್ಗೆ ಮಾಡಕ್ಕೂ ಬರಲ್ಲ, ಹಾಡ್ ಹೇಳಕ್ಕೂ ಬರಲ್ಲ.
ಮತ್ತೆ ಆವತ್ತು ಹೆಣ್ಣು ನೋಡೋಕ್ ಬಂದಾಗ ನಿಮ್ಮಮ್ಮ ನೀನ್ ಚೆನ್ನಾಗಿ ಹಾಡು ಹೇಳ್ತೀಯಾ, ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಹೇಳಿದ್ರು.
ಅದಮ್ಮ ಅಲ್ಲ ಹೇಳಿದ್ದು, ಕಾವೇರಮ್ಮ. ಶುದ್ಧ ಸುಳ್ಳು.
ಓ, ಶುದ್ಧ ಸುಳ್ಳ? ಹೋಗ್ಲಿ ಬಿಡು, ನೀನು ಜಾಣೆ, ಬೇಗ ಕಲ್ತ್ಕೋತೀಯ.
ನೀವೇ ಹೇಳ್ಕೊಡ್ತೀರಾ?
ನಾನಾ? <laughs> ಆಯ್ತು, ನೋಡೋಣ. ನಾಳೆ ಇದೇ ಹೊತ್ತಿಗೆ ನಾನು ಇಲ್ಲಿ ಬರ್ತೀನಿ, ನೀನು ಬರ್ತೀಯಾ?
ನನಗ್ ಗೊತ್ತಿಲ್ಲ, ನಾನು ಹೋಗ್ಬೇಕು.
ಏ ಲಲಿತಾ!
ಇವತ್ತಿಗೆ ಪಾಠ ಸಾಕು, ಕಲಿಕೆಗೆ ಏಕಾಗ್ರತೆ ಬೇಕು. ಹ್ಮ್ ಸ್ವಲ್ಪ ನೀರು ತಂದು.
ಇವ್ರೇ ನಮಸ್ಕಾರ, ನಾನು ಗೋಪಾಲ್ ಜೋಯಿಸ ಅಂತ. ಆವತ್ತು ನಿಮ್ಮನ್ನು ಭೇಟಿ ಮಾಡಿದ್ದೆ. ಇವರು ನಿಮ್ಮ ಗುರುಗಳಲ್ವಾ?
ಹೌದು, ಸುಬ್ಬಣ್ಣವರು ಅಂತ.
ಹೆಸರು ಸು ಹಾಂ. ನೀವಿಲ್ಲಿ ಎಷ್ಟು ದಿವಸದಿಂದ ಪಾಠ ಹೇಳ್ಸ್ಕೊತಾ ಇದ್ದೀರಿ?
ಒಂದಾರು ತಿಂಗಳಿಂದ.
ಇವರು ಯಾರಿಗೆ ಬೇಕಾದರೂ ಪಾಠ ಕೊಡ್ತಾರಾ?
ಗೊತ್ತಿಲ್ಲ, ನಾನು ಮೊದಲು ಕೇಳಿದೆ, ಹೇಳ್ಕೊಡ್ಲಿಲ್ಲ. ಆಮೇಲೆ ಕಾಡಿ ಬೇಡಿದ್ದಕ್ಕೆ ನನ್ನ ಅದೃಷ್ಟ ಒಪ್ಕೊಂಡ್ರು. ಗುರುಗಳಿಗೆ ಬಾಯಾರಿಕೆ ಆಗಿದೆ, ನಾನು ನೀರು ತರಬೇಕು.
ನಮಸ್ಕಾರ, ನಾನು ಗೋಪಾಲ್ ಜೋಯಿಸ ಅಂತ. ಹಿಂದೆ ನಾನು ನಿಮ್ಮನ್ನು ಭೇಟಿ ಮಾಡಿದ್ದೆ, ನೀವು ಮರ್ತಿರ್ಬೋದು. ಹಾಂ, ಈ ಊರಲ್ಲಿ ಸುಬೇದಾರರು ಅಂತಿದ್ದಾರಲ್ಲ, ನಾನು ಅವರ ಅಳಿಯಾಗೋನು. ನಿಮ್ಮ ಸಂಗೀತ ಅದ್ಭುತ, ಅಮೋಘವಾಗಿತ್ತು. ಇಂಥ ಸೊಗಸಾದ ಸಂಗೀತನ ನಾನು ಯಾವತ್ತೂ ಕೇಳಿರಲಿಲ್ಲ. ಸ್ವಾಮಿ ಸುಬ್ಬಣ್ಣವರೇ, ನೀವು ನಮ್ಮ ಲಲಿತಾಗೆ ಸಂಗೀತ ಪಾಠ ಮಾಡ್ತೀರಾ?
ಯಾವ ಲಲಿತಾ?
ಅದೇ ಸುಬೇದಾರ್ ಮಗಳು, ನನ್ನ ಮದುವೆ ಆಗೋಳು.
ಓ ಇಲ್ಲ, ನಾನು ಯಾರಿಗೂ ಪಾಠ ಹೇಳ್ಕೊಡಲ್ಲ.
ಸುಬ್ಬಣ್ಣನ? ಯಾರವರು?
ಸುಬ್ಬಣ್ಣ ಪಿಟೀಲು ವಿದ್ವಾಂಸರು, ಇದೇ ತೊರವೆಪುರದಲ್ಲಿದ್ದಾರೆ. ತುಂಬಾ ಚೆನ್ನಾಗಿ ಪಿಟೀಲು ನುಡಿಸ್ತಾರೆ, ಹಾಡ್ತಾರೆ. ಅವರಷ್ಟು ಚೆನ್ನಾಗಿ ಯಾರೂ ಸಂಗೀತನ ತಿಳ್ಕೊಂಡಿಲ್ಲ. ಅವ್ರ ಶಿಷ್ಯನೇ ವೆಂಕಟರಮಣ.
ಓ ಮಗು, ನೀನ್ ಇದೇ ಊರ್ನೋನಪ್ಪ?
ಹಾ ಹೌದು.
ಸುಬ್ಬಣ್ಣವರು ನಿಂಗೆ ಏನೇನ್ ಕಲ್ಸಿದ್ದಾರೆ?
ಕೀರ್ತನೆ, ದೇವ್ರನಾಮ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಹಾಗಾದ್ರೆ ಒಂದ್ ಹಾಡು ಹೇಳು ಕೇಳೋಣ.
ಹ್ಮ್
ಗೋವಿಂದ ಮಿಹ ಗೋಪಿಕಾನಂದ ಕಂದಂ ಗೋವಿಂದ ಮಿಹ ಗೋಪಿಕಾನಂದ ಕಂದಂ ಸ್ವಾನಂದ ಅವಲೋಕಯಾಮೋ ಮುಕುಂದಂ ಗೋವಿಂದ ಮಿಹ ಗೋಪಿಕಾನಂದ ಕಂದಂ.
ತುಂಬಾ ಚೆನ್ನಾಗಿ ಹಾಡ್ತೀಯಪ್ಪ. ನಿಮ್ ಗುರುಗಳು ಬೇರೆಯವ್ರಿಗೂ ಸಂಗೀತ ಹೇಳ್ಕೊಡ್ತಾರಾ?
ನೀವು ನಮ್ಮ ಗುರುಗಳನ್ನೇ ಕೇಳಿ, ಅವ್ರು ಯಾರ ಹತ್ರನೂ ಜಾಸ್ತಿ ಮಾತಾಡಲ್ಲ, ಯಾವಾಗಲೂ ಒಬ್ಬರೇ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿರ್ತಾರೆ.
ಹೆಂಡತಿ ಮಕ್ಕಳು
ಯಾರೂ ಇಲ್ಲ.
ಮತ್ತೆ ಊಟ ತಿಂಡಿಗೆ ಏನ್ ಮಾಡ್ತಾರೆ?
ಯಾರಾದರೂ ಕೊಟ್ಟರೆ ತಿಂತಾರೆ, ಇಲ್ದಿದ್ರೆ ಇಲ್ಲ. ಯಾರನ್ನೂ ಏನೂ ಕೇಳಲ್ಲ.
ಅಯ್ಯೋ ಪಾಪ, ಅಂಥವ್ರಿಗೆ ನಾವು ಸಹಾಯ ಮಾಡಬೇಕು. ಒಂದ್ ಕೆಲಸ ಮಾಡ್ತೀಯಾ? ನಿಮ್ ಗುರುಗಳಿಗೆ ಹೇಳಿ ನಮ್ ಲಲಿತೆಗೆ ಸಂಗೀತ ಪಾಠ ಹೇಳ್ಕೊಡಕ್ ಹೇಳ್ತೀಯಾ?
ಅಯ್ಯಯ್ಯೋ, ಹ್ಞೂ ನಾನು ಹೇಳಲ್ಲ, ನೀವೇ ಬಂದು ಕೇಳಿ. ನನಗೆ ಹೊತ್ತಾಯ್ತು, ನಾನಿನ್ನು ಬರ್ತೀನಿ.
ಅತ್ತೆ, ಹೇಗಾದರೂ ಮಾಡಿ ಸುಬ್ಬಣ್ಣವ್ರಿಗೆ ಪಾಠ ಹೇಳ್ಕೊಡೋದಕ್ಕೆ ಒಪ್ಸ್ಲೇಬೇಕು. ಮಾವಂಗೆ ಹೇಳಿ.
<laughs> ಲಲಿತೆ ಸಂಗೀತ ಕಲಿಬೇಕು ಅಂತ ನಿಮ್ಗೆ ಅಷ್ಟಿಷ್ಟನಾ?
ನನಗಲ್ಲ, ನಮ್ಮಮ್ಮಂಗೆ. ಲಲಿತಾಗ ಸಂಗೀತ ಬರಲ್ಲ ಅಂತ ಗೊತ್ತಾಗ್ಬಿಟ್ರೆ ಎಲ್ಲಿ ಮದುವೆನೇ ಬೇಡ ಅಂತಾರೋ ಅಂತ ನನ್ ಭಯ.
ಆಯ್ತು, ನಾನು ಇವ್ರಿಗೆ ಹೇಳ್ತೀನಿ.
ಬಟ್ಟೆ ಬರೆ ಖರ್ಚು ಮುನ್ನೂರ ಇಪ್ಪತ್ತ ಮೂರು ರೂಪಾಯಿ ಎರಡಾಣೆ. ಸರಿ. ಇನ್ನೂರ ನಲವತ್ತ್ಮೂರು, ಇನ್ನೂರ ನಲವತ್ತ್ಮೂರು, ನಾಲ್ನೂರ ಮತ್ತು ನಮ್ಮ ಹತ್ರ ಇರೋದು ಆರುನೂರ ಇಪ್ಪತ್ತೆಂಟು ಮುಕ್ಕಾಲು ಮೂರಾಣೆ.
ಮದುವೆಗೊಂದು ನೂರೈವತ್ತು ತೊಲ ಬಂಗಾರ ಬೇಕಾಗುತ್ತೆ. ನೂರೈವತ್ತು ತೊಲಕ್ಕೆ ಎಷ್ಟಾಯಿತು?
ಏನು ಸುಬೇದಾರರು ಗಂಭೀರವಾಗಿ ಕೂತ್ಕೊಂಡು ಲೆಕ್ಕ ಹಾಕ್ತಾ ಇದ್ದೀರಾ?
ನಾವು ಅಂದ್ಕೊಂಡ ಹಾಗೆ ನಮ್ಮ ಹತ್ರ ಇರೋ ಹಣದಲ್ಲಿ ಲಲಿತನ ಮದುವೆ ಮಾಡಿ ಮುಗ್ಸೋಕ್ಕಾಗತ್ತೋ ಅಥವಾ ಬೇರೆ ಎಲ್ಲಾದರೂ ಸಾಲ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ಆದರೆ
ಅದರಷ್ಟೇ ಮುಖ್ಯವಾದ ವಿಷಯ ಇನ್ನೊಂದಿದೆ.
ಯಾವುದದು ಮುಖ್ಯವಾದ ವಿಷಯ?
ನಮ್ಮ ಲಲಿತೆಗೆ ಸಂಗೀತ ಪಾಠ ಹೇಳ್ಕೊಡೋದು.
<laughs> ಒಂದು ಉರುಟನೆ ಹಾಡು, ಹಸೆಮಣೆ ಹಾಡು ಹೇಳ್ಕೊಡೋದಕ್ಕೆ ಸಂಗೀತ ಯಾಕೆ ಬೇಕು? ನೀನೇ ಹೇಳ್ಕೊಡು ಅಂತ ಅವತ್ತು ಹೇಳಿಲ್ವೇ?
ಅದಷ್ಟೇ ಆಗಿದ್ರೆ ನಾನು ನಿಮ್ಮ ಹತ್ರ ಬರ್ತಾ ಇರಲಿಲ್ಲ. ಅವಳಿಗೆ ಕೀರ್ತನೆ, ದೇವರ ನಾಮ ಎಲ್ಲ ಬರ್ಬೇಕಂತೆ.
ಯಾರು ಹೇಳಿದ್ರು ಹಾಗಂತ?
ನಿಮ್ಮ ಅಳಿಯ ಆಗೋರು ಗೋಪಾಲ್ ಜೋಯಿಸ್ರು, ಅವ್ರ ತಾಯಿ ಅದೆಲ್ಲ ಬರ್ದೆ ಹೋದ್ರೆ ಈ ಮದ್ವೆನೇ ಬೇಡ ಅಂದ್ರಂತೆ.
ಹ್ಮ್, ಆಯ್ತು ಬಿಡು. ಯಾವ್ದಾದ್ರು ಸಂಗೀತಗಾರನ ಕರೆಸಿ ಪಾಠ ಹೇಳಿಸಿದ್ರೆ ಆಯ್ತು. ನಮ್ಮ ಲಲಿತೆನೂ ಭಾಳ ಚುರುಕು, ಬೇಗ ಬೇಗ ಕಲ್ತು ಬಿಡ್ತಾಳೆ.
ಬಾಯಾರಿಕೆ ಆದಾಗ ಬಾವಿ ತೋರ್ಸೋ ಯೋಚನೆ ಮಾಡಬೇಡಿ ನೀವು. ಸಂಗೀತಗಾರೇನೋ ಅಂಗಡಿಲಿ ಸಿಗೋ ವಸ್ತುನ ಅಷ್ಟು ಸುಲಭವಾಗಿ ಈ ಊರಲ್ಲಿ ಸಿಕ್ಬಿಡ್ತಾರಾ?
ಈಗ ನನ್ನನ್ನು ಏನು ಮಾಡು ಅಂತೀಯ?
ಸುಬ್ಬಣ್ಣವರು ಅಂತ ಒಬ್ರಿದಾರಂತೆ, ಒಳ್ಳೆ ಸಂಗೀತಗಾರಂತೆ, ಪಿಟೀಲ್ ವಿದ್ವಾಂಸರಂತೆ. ನಮ್ಮ ಲಲಿತೆಗೆ ಸಂಗೀತ ಹೇಳ್ಕೊಡಿ ಅಂತ ಅವ್ರನ್ನೇ ಕೇಳ್ಬೋದಲ್ವಾ?
ಹ್ಮ್.
ನಮಸ್ಕಾರ.
ನಮಸ್ಕಾರ.
ನಾನು ಸುಬೇದಾರ ಕಚೇರಿಯ ಗುಮಾಸ್ತ.
ಏನು ವಿಷಯ ಹೇಳಿ?
ಪಿಟೀಲನ್ನ ತಾವು ತುಂಬಾ ಚೆನ್ನಾಗಿ ನುಡಿಸ್ತೀರಂತೆ ಎಲ್ಲರೂ ಹೇಳ್ತಾರೆ. ನಿಮ್ಮಂಥ ವಿದ್ವಾಂಸರು ನಮ್ಮೂರಲ್ಲಿ ಇರೋದು ನಮಗೆ ಬಹಳ ಹೆಮ್ಮೆ.
ಈಗ ನನ್ನಿಂದ ಏನಾಗಬೇಕಾಗಿತ್ತು ಅದನ್ನು ದಯವಿಟ್ಟು ಹೇಳಿ.
ನಮ್ಮ ಸುಬೇದಾರರು ನಿಮ್ಮ ಸಂಗೀತ ಕೇಳಬೇಕಂತೆ. ತಾವು ಒಂದು ಅರ್ಧ ಗಂಟೆ ಬಿಡು ಮಾಡ್ಕೊಂಬಂದು ಪಿಟೀಲ್ ನುಡಿಸ್ಬೇಕು.
ನನ್ನ ಸಂಗೀತ ಇರೋದು ಸಿರಿವಂತರ ಸಂತೋಷಕ್ಕಾಗಲ್ಲ ಅಂತ ಹೇಳಿದ್ರು ಅಂತ ಹೇಳ್ಬಿಡಿ.
ಇದು ಸುಬೇದಾರ್ ಆಜ್ಞೆ, ತಾವು ಬಂದೇ ಬರಬೇಕಂತೆ. ಕುದುರೆ ಗಾಡಿ ತಂದಿದ್ದೀನಿ.
ನಾನು ಯಾರ ಆಜ್ಞಾಪಾಲಕನೂ ಅಲ್ಲ, ನಾನು ಸ್ವತಂತ್ರ.
ಇನ್ನೊಬ್ಬರ ಸಂತೋಷಕ್ಕಾಗಿ ಅಲ್ವೇ ಸಂಗೀತ ಇರೋದು?
ಆದರೆ ಸ್ವಾಮಿ, ನನ್ನ ಸಂಗೀತ ಇರೋದು ನನಗಾಗಿ, ನನ್ನ ಆತ್ಮತೃಪ್ತಿಗಾಗಿ.
ನೀವು ದೊಡ್ಡ ಮನುಷ್ಯನೊಬ್ಬರನ್ನ ಕಳ್ಕೊತಾ ಇದ್ದೀರಾ, ಅವರಿಂದ ನಿಮ್ಗೆ ಮುಂದೆ ಉಪಯೋಗ ಇದೆ.
ಸ್ವಾಮಿ, ನಾನು ಎಲ್ಲವನ್ನೂ ಕಳ್ಕೊಂಡೋನು. ನನಗೆ ಯಾರಿಂದ ಏನೂ ಆಗಬೇಕಾಗಿಲ್ಲ.
ಸ್ವಾಮಿ, ನೀವು ಯೋಚನೆ ಮಾಡಿ ಮಾತಾಡ್ತಾ ಇಲ್ಲ ಅಂತ ಕಾಣುತ್ತೆ.
ಇಲ್ಲಿ ಯೋಚನೆ ಮಾಡೋದು ಏನಿಲ್ಲ.
ನಾನು ಅಷ್ಟು ದೊಡ್ಡವ್ರ ಹತ್ರ ಬರೋಲ್ಲ. ಸುಬೇದಾರಲ್ಲಿ ನಾನು ಕ್ಷಮೆ ಬೇಡದೆ ಅಂತ ಹೇಳ್ಬಿಡಿ.
ಹ್ಮ್ ಇದೊಂಥರ ಬಡತನದ ದೊಡ್ಡಸ್ತಿಕೆ. ನಮ್ಮ ಮನೆಗೆ ಬಂದ್ರೆ ನಾವೇನು ಅವನನ್ನ ಕೊಂಡ್ಕೊಂಡ್ಬಿಡ್ತೀವಂತ, ನಾವು ಹೇಳ್ ಕಳ್ಸಿದ್ರು ಬರೋದಿಲ್ಲ ಅಂತಾನೆ. ಹಾಡು ಹೇಳೋನ್ಗೆ ಎಂತ ಜಂಬ.
ಅವರನ್ನು ನೋಡಿದ್ರೆ ಹಾಗನ್ಸಲ್ಲ ಸ್ವಾಮಿ. ಅವರ ಮನಸ್ಸಲ್ಲಿ ಏನೋ ತೊಳಲಾಟ ಇದೆ. ಆಸೆ ನಿರಾಸೆ ಅವರನ್ನ ಹಣ್ಣು ಮಾಡಿಬಿಟ್ಟಿದೆ.
ಅವನು ನಮ್ಮ ಮನೆ ಹತ್ರ ಬರೋದಿಲ್ಲ ಅಂದ್ಮೇಲೆ ವೃತ ಮಾತಾಡೇನ್ ಪ್ರಯೋಜನ? ಹೋಗ್ಲಿ ಬಿಡಿ, ನಿಮ್ಮನ್ನ ಕಚೇರಿಲಿ ನೋಡ್ತೀನಿ. ಕೈ ಚೀಲ ಇಲ್ಲಮ್ಮ, ಹೊತ್ತಾಯ್ತು ನನಗೆ, ಬೇಗ ಬೇಗ ದೊಡ್ಡ ದೊಡ್ಡ ಜನ ಬರ್ತಾರೆ.
ಗುಮಾಸ್ತ್ರೆ ಗುಮಾಸ್ತ್ರೆ ಇರಿ ಸ್ವಲ್ಪ. ಸುಬ್ಬಣ್ಣವರು ನಮ್ಮ ಮಾವನವರು ಹೇಗಾದ್ರೂ ಮಾಡಿ ಭೇಟಿ ಆಗೋಗ್ ಮಾಡ್ಬೇಕಲ್ಲ.
ಹಾ, ಒಂದು ಕೆಲಸ ಮಾಡಿ, ನಾಳೆ ಆದಿತ್ಯವಾರ ಭಜನಾ ಮಂಡಳಿಲಿ ಸುಬ್ಬಣ್ಣವ್ರ ಸಂಗೀತ ಇದೆ, ಅಲ್ಲಿಗೆ ನಿಮ್ಮ ಮಾವನವ್ರು ಕರ್ಕೊಂಬನ್ನಿ. ಇಬ್ಬರು ಮುಖತಃ ಭೇಟಿ ಮಾಡಿದ್ರೆ ಸರಿ ಹೋಗುತ್ತೆ.
ನಾನೇಕೆ ಬಡವನು, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು. ಪುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟಬಂಧುವು ಸರ್ವ ಬಳಗವೂ ನೀನೇ. ಪುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟಬಂಧುವು ಸರ್ವ ಬಳಗವೂ ನೀನೇ.
ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ, ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ, ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ, ನಾನೇಕೆ ಬಡವನು ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ, ನಾನೇಕೆ ಬಡವನು.
ಹಿರಣ್ಯಪಾತ್ರಂ ವದೋ ಪೂರ್ಣಂ ದದಾತಿ ಪೃಥಿವ್ಯೋಸಾನೇತೆ ಏಕದಾ ಬ್ರಾಹ್ಮಣಗುಪಹರತೆ ಏಕದೈವ ಯಜಮಾನ ಆಯುಷ್ಯೇದೋ ದದಾತಿ ತದ್ವಿಪ್ರಾ ವಿಪನ್ಯವೋ ಜಾಗೃವಾನ್ ತತ್ಸಮಿನೋಧತೆ ವಿಷ್ಣೋರ್ಯತ್ಪರಮಂ ಪದಂ ನ ಕರ್ಮಣಾ ನ ಪ್ರಜಯಜನೆ ನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ವಿಹಿತಂ ಗುಹಾಯಾಂ ಬಿಭ್ರಾಜತೆ ತದ್ವಿಷಯೋ ವಿಶಂತಿ.
ನಮಸ್ಕಾರ, ನಾನು ವಿಶ್ವನಾಥಯ್ಯ ಅಂತ, ಈ ತಾಲೂಕಿನ ಸುಬೇದಾರ. ತಮ್ಮ ಸಂಗೀತದ ಬಗ್ಗೆ ಅವರು ಇವರಿಂದ ಕೇಳಿದ್ವಿ. ಇವತ್ತು ಪ್ರತ್ಯಕ್ಷವಾಗಿ ಕೇಳಿದ ಮೇಲೆ ಎಷ್ಟೊಂದು ಅಮೋಘ ಅಂತ ನಮಗೆ ಮನವರಿಕೆ ಆಯಿತು.
ತಾವು ದೊಡ್ಡ ಅಧಿಕಾರಿಗಳು, ಈ ಅಲ್ಪನ ಸಂಗೀತವನ್ನು ಆಲಿಸೋದಕ್ಕೆ ಇಷ್ಟು ದೂರ ದಯಮಾಡಿಸಿದ್ದೀರಿ. ಇದು ನನ್ನ ಪುಣ್ಯವೇ ಸರಿ.
ಇಲ್ಲ ಇಲ್ಲ, ತಮ್ಮ ಸಂಗೀತವನ್ನು ಕೇಳೋ ಅದೃಷ್ಟ ಪಡೆದಿದ್ದು ನಮ್ಮ ಸೌಭಾಗ್ಯ. ತಾವು ಸಂಗೀತವನ್ನ ಒಂದು ಯೋಗದ ಹಾಗೆ ಸಾಧಿಸ್ಬಿಟ್ಟಿದ್ದೀರಾ.
ಸ್ವಾಮಿ, ಈ ಪಾಮರನನ್ನ ಇಷ್ಟೊಂದು ಹೊಗಳಿದ್ರೆ ನನ್ನ ಬುದ್ಧಿ ಕೆಟ್ಟು ಹೋಗುತ್ತೆ.
ತಮ್ಮ ಸರಳತನ ಮೆಚ್ಚಬೇಕಾಗಿದ್ದೆ. ಇರಲಿ, ಇವರು ನನ್ನ ಕುಟುಂಬ, ಇವಳು ನನ್ನ ಮಗಳು ಲಲಿತಾ.
ಧೀಂ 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 ತ ಧೀಂ ಧೀಂ ಧನ ಧೀಂ ತೋಂದ್ರ ಧೀರನ ನಾದ ಧೀಂ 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 ತ ಧೀಂ ಧೀಂ ಧನ ಧೀಂ ತೋಂದ್ರ ಧೀರನ ತೋಂದ್ರ ಧೀರೆ ನಾದ ಧೀಂ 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 ತ ಧೀಂ ಧೀಂ ಧನ ಧೀಂ ತೋಂದ್ರ ಧೀರನ ತೋಂದ್ರ ಧೀರೆ ನಾದ ಧೀಂ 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 ತ ಧೀಂ ಧೀಂ ಧನ ಧೀಂ ತೋಂದ್ರ ಧೀರನ.